Hello guys, welcome to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಪ್ಪ ಸ್ಪೆಷಲ್ ಅಂದರೆ, ನಾನಿವತ್ತು ನಿಮ್ಗೆ ತಿಳಿಸ್ಕೊಡ್ತಿರೋ ಅಂಥದ್ದು ಮಶ್ರೂಮ್ ಪಲಾವ್ ಮಾಡೋದು ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ಒಂದು ಪಾತ್ರೆ ತಗೋಬೇಕು. ಆ ಪಾತ್ರೆಗೆ ಎಣ್ಣೆ ಹಾಕೊಂಡಿದ ನಂತರ ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಾಕೋಬೇಕು. ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಟೊಮ್ಯಾಟೊ ಹೆಚ್ಚಿಟ್ಕೊಂಡಿದ್ದೀನಲ್ವ, ಅದನ್ನು ಇದು ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆದಿದ ನಂತರ ಹಾಕೋಬೇಕು. ಸೊ ಇದು ಸ್ವಲ್ಪ ಡ್ರೈಯಿಶ್ ಆಗಬೇಕು, ಯೆಲ್ಲೋ ಕಲರಿಶ್ ಆಗಬೇಕು. ನೀವೇ ನೋಡ್ತಿರ್ಬೋದು ಆಗಿದೆ. ಇದಾದ ನಂತರ ನಾನೀಗ ಟೊಮ್ಯಾಟೊ ಹಾಕೋತಿದ್ದೀನಿ. ನೋಡಿ ಯಾವ ರೀತಿ ಫ್ರೈ ಆಗ್ತಿದೆ ಅಂತ. ಚೆನ್ನಾಗಿ ಫ್ರೈ ಆಗ್ತಿದೆ ಟೊಮೊಟೊ ಎಲ್ಲನೂ. ಚೆನ್ನಾಗಿ ಫ್ರೈ ಆಗ್ತಿದೆ ಅಲ್ವಾ? ಸೊ ನಾನೀಗ ಮಶ್ರೂಮ್ನ ಆಲ್ರೆಡಿ ಸ್ವಲ್ಪ ಅಂದರೆ ದಪ್ಪ ದಪ್ಪಕ್ಕೆ ಕಟ್ ಮಾಡ್ಕೊಳ್ಳಿ. ಅದನ್ನು ಚೆನ್ನಾಗಿ ತೊಳೆಯುತ್ತಿದ್ದೀನಿ. ತೊಳೆದಿದ ನಂತರ ಅದಕ್ಕೆ ಆ್ಯಡ್ ಮಾಡ್ಕೋತೀನಿ. ಅಣಬೆನ ಚೆನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಲ್ವ, ಸೊ ಅದನ್ನ ದಪ್ಪ ದಪ್ಪವಾಗಿ ಕಟ್ ಮಾಡ್ಕೊಳ್ಳಿ. ಅದನ್ನು ಚೆನ್ನಾಗಿ ತೊಳಿಬೇಕು. ತೊಳೆದಿದ ನಂತರ ಅದಕ್ಕೆ ಹಾಕೋತಿದ್ದೀನಿ. ನೋಡಿ, ಚೆನ್ನಾಗಿ ತೊಳೆದಾದ್ಮೇಲೆ ಹಾಕೊಂಡಿದ್ದೀನಿ. ಚೆನ್ನಾಗಿ ಕಲಿಸ್ಕೋಬೇಕು, ಅದನ್ನು ಫ್ರೈ ಮಾಡ್ಕೋಬೇಕು. ಅಣಬೆ ಬೇಗ ಬೇಗ ಫ್ರೈ ಆಗುತ್ತೆ ಅಲ್ವಾ? ಸೊ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಫ್ರೈ ಆಗ್ತಿದೆ. ಇದಾದ ನಂತರ ನಾನಿಲ್ಲಿ ಹಾಕೋತಿರೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೋತಿದ್ದೀನಿ. ಆ್ಯಡ್ ಮಾಡ್ಕೊಂಡಿದ ನಂತರ ಅದನ್ನು ಚೆನ್ನಾಗಿ ಕಲಿಸ್ಕೋಬೇಕು, ಫ್ರೈ ಮಾಡ್ಕೋಬೇಕು.
ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೋತಿದ್ದೀವಿ. ನೆಕ್ಸ್ಟು ನಾನಿಲ್ಲಿ ತುಪ್ಪ ಹಾಕೋತಿದ್ದೀನಿ. ಸ್ವಲ್ಪ ತುಪ್ಪನ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ನಾನು ತುಪ್ಪ ಹಾಕೋತಿದ್ದೀನಿ ಇಲ್ಲಿ. ತುಪ್ಪ ಹಾಕೊಂಡಿದ ನಂತರ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ನಾನಿಲ್ಲಿ ಗರಂ ಮಸಾಲ ಹಾಕೋತಿದ್ದೀನಿ. ಗರಂ ಮಸಾಲ ಆ್ಯಡ್ ಮಾಡ್ಕೊಳ್ಳಿ. Next chicken and mutton biryani masala, chicken and mutton biryani powder ಹಾಕೋತಿದ್ದೀನಿ. ಹಾಕೊಂಡಿದ ನಂತರ ಚೆನ್ನಾಗಿ ಕಲಿಸ್ಕೊಳ್ಳಿ, ಫ್ರೈ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಕುದೀತಿದೆ. ಚೆನ್ನಾಗಿ ಎಲ್ಲ ಮಶ್ರೂಮ್ ಎಲ್ಲ ಇದಾಗಿದೆ. ನೋಡಿ, ಹಾಕೋತಿದ್ದೀನಿ. ಅಣಬೆ ಬೇಗ ಫ್ರೈ ಆಗೋದ್ರಿಂದ ಅದನ್ನೆಲ್ಲ ಬೇಗ ಹಾಕೋಬಿಡಿ. ಇದನ್ನ ಅನ್ನಕ್ಕೆ ನೆಂಚ್ಕೊಂಡು ಅನ್ನಕ್ಕೆ ಹಾಕೊಂಡು ತಿಂದ್ರೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನಾನು ಒಂದ್ಸಲ ಟ್ರೈ ಮಾಡಿದ್ದೀನಿ ಇದನ್ನ. ಹಂಗೆ ಎತ್ಕೊಂಡು ತಿನ್ಕೊಬಿಡೋಣ ಅನ್ಸುತ್ತೆ. ಸೊ ಅನ್ನಕ್ಕೆ ಕಲ್ಸ್ಕೊ ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಯಾವ ರೀತಿ ಬೇಯ್ದಿದೆ ಅಂತ. ಇದಾದ್ಮೇಲೆ ಅರಿಶಿನ ಪೌಡರ್, ಅಡುಗೆ ಅರಿಶಿನ ಪೌಡರ್ ಹಾಕೊಂಡಿದ್ದೀನಿ. ಇದಾದ ನಂತರ ಸ್ವಲ್ಪ ಉಪ್ಪು. ನೋಡಿ, ಉಪ್ಪು ಹಾಕೋತಿದ್ದೀನಿ. ನನಗಂತೂ ಅಲ್ಲಿ ನೀವೇ ನೋಡ್ತಿರ್ಬೋದು ಯಾವ ರೀತಿ ಕಾಣ್ತಿದೆ ಅಂತ. ಹಂಗೆ ಎತ್ಕೊ ತಿನ್ಕೊಬಿಡೋಣ ಅನ್ಸುತ್ತೆ. ತುಂಬಾ ಚೆನ್ನಾಗಿ ಕಾಣ್ತಿತ್ತು. ನೀವು ನೋಡ್ತಿದ್ರೇನೆ ಬಾಯಲ್ಲಿ ನೀರು ಬರ್ತಿದೆ. ಸೊ ನಾನು ಮಾಡ್ತಿದ್ದೀನಿ, ಯಾವ ರೀತಿ ಅನ್ಸ್ಬಾರ್ದು ನನಗೆ ಅಲ್ವಾ. ಸೊ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ ಎಲ್ಲಾನು. ಮಸಾಲೆ ಎಲ್ಲ ಹಿಡಿಬೇಕಲ್ವಾ ಅಣಬೆಗೆ. ಸೊ ಇದಾದ್ಮೇಲೆ ಅಕ್ಕಿ ತಗೊಂಡಿದ್ದೀನಿ ನೋಡಿ, ಸಣ್ಣಕ್ಕಿನ ತೊಳೆದ್ಬಿಟ್ಟು ಹಾಕೋಬೇಕು. ಸೊ ತೊಳೆದಾದ್ಮೇಲೆ ಹಾಕೋತಿದ್ದೀನಿ ನಾನು ಇಲ್ಲಿ ನೋಡಿ. ಹಾಕೊಂಡಿದ ನಂತರ ಚೆನ್ನಾಗಿ ಕಲ್ಸ್ಕೊಳ್ಳಿ. ನೋಡಿ, ಚೆನ್ನಾಗಿ ಕಲ್ಸ್ಕೋಬೇಕು ಆ ರೀತಿ.
ನೋಡಿ, ಚೆನ್ನಾಗಿ ಕಲಿಸ್ಕೊಂಡಿದ ನಂತರ ಇದಕ್ಕೆ ನೀರು ಹಾಕೋಬೇಕು, ವಾಟರ್ ಆ್ಯಡ್ ಮಾಡ್ಕೋಬೇಕು. ನೀವು ಅಳತೆಗೆ ತಕ್ಕಷ್ಟು ಹಾಕೊಳ್ಳಿ ಗೈಸ್. ಅಕ್ಕಿ ಕಮ್ಮಿ ಇರಬೇಕು, ನೀರು ಜಾಸ್ತಿ ಹಾಕೋಬೇಕು. ಅಂದರೆ ನೀವು ಅಳತೆಗೆ ತಕೊಂಡು ನೋಡ್ಕೊಂಡು ಹಾಕೊಳ್ಳಿ, ಇಲ್ಲಾಂದರೆ ಮುದ್ದೆ ಆಗೋಗುತ್ತೆ. ನೋಡಿ, ಚೆನ್ನಾಗಿ ನೀರು ಹಾಕೊಂಡಿದ ನಂತರ ಕಲಿಸ್ಕೊಳ್ಳಿ. ಉಪ್ಪು ಆಲ್ರೆಡಿ ನಾನು ಹಾಕಿದ್ದೀನಲ್ವ, ಸೊ ಚೆನ್ನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಕಲ್ಸ್ಕೊಂಡಿದ ನಂತರ ಅದನ್ನ ಫ್ರೈ ಬೇಯಕ್ಕೆ ಬಿಡ್ಬೇಕಲ್ವಾ ಅನ್ನ ಎಲ್ಲನೂ, ಅದ್ರ ಮೇಲೆ ಮುಚ್ಚಿಟ್ಬಿಡ್ಬೇಕು. ಸ್ವಲ್ಪ ಹೊತ್ತು ಮುಚ್ಚಿಕ್ಕಿದ ನಂತರ ತೆಗ್ದು ನೋಡಬೇಕು. ತೆಗ್ದಿದ ನಂತರ ಅದನ್ನ ಚೆನ್ನಾಗಿ ಕಲಿಸ್ತಾ ಇರಬೇಕು, ಯಾಕಂದ್ರೆ ಸೀದೋಗುತ್ತೆ ಕೆಳಗಡೆ. ಸೊ ನೋಡಿ, ಕಲಿಸ್ಬಿಟ್ಟು ನಾವು ತಿರ್ಗಾ ಮುಚ್ಚಿಟ್ಬಿಡ್ತೀವಿ. ಚೆನ್ನಾಗಿ ಫ್ರೈ ಆಗಿದೆ, ಬೆಂದಿದೆ. ಇನ್ನೊಂದು ಸ್ವಲ್ಪ ಬೇಯಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಬೇಕು ಮೇಲ್ಗಡೆ. ಹಾಗೆ ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಹಾಕ್ಬಿಟ್ಟು, ನಾನೇನು ಕಲ್ಸಕ್ ಹೋಗಿಲ್ಲ, ಹಾಗೆ ಮೇಲೆ ಹಾಕ್ಬಿಟ್ಟು ಹಾಗೆ ಮುಚ್ಚಿಟ್ಬಿಡ್ತೀನಿ. ನೋಡಿ, ಒಂದು ಪ್ಲೇಟ್ ಮುಚ್ಚಿಟ್ಬಿಟ್ಟು ಅದ್ರ ಮೇಲೆ ಬಿಂದಿಗೆ, ಅರ್ಧ ನೀರಿರೋ ಬಿಂದಿಗೆನ ಇಡ್ತೀನಿ. ಗಾಯ್ಸ್, ಬಾಯಲ್ಲಿ ನನಗಂತೂ ನೀರು ಬರ್ತಿದೆ. ಮಶ್ರೂಮ್ ಪಲಾವ್ ರೆಡಿ. ಇಷ್ಟೇ ಗೈಸ್, ತುಂಬ ಈಸಿನೇ. ಅದಕ್ಕೆ ನಾನಿಲ್ಲಿ ಮಶ್ರೂಮ್ ಪಲಾವ್ಗೆ ಚಟ್ನಿನಾದರೂ ಮಾಡ್ಕೋಬೋದು, ಇಲ್ಲ ಅಂದರೆ ಮೊಸರು ಬಜ್ಜಿನಾದರೂ ಮಾಡ್ಕೋಬೋದು.